ಹಾಯ್ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ಇವತ್ತು ನಮ್ಮೂರಲ್ಲಿ ಫಂಕ್ಷನ್ ಇತ್ತು. ಫಂಕ್ಷನ್ಗೋಸ್ಕರ ನಾವು ನಮ್ಮೂರಿಗೆ ಹೋಗ್ತಾ ಇದ್ವಿ. ನಮ್ಮೂರು ಕುಣಿಗಲ್ ಹತ್ರ ಇರೋದು. ಅಲ್ಲಿ ಒಂದು ಕಾರ್ಯ ಇತ್ತು ಅಂತ ಹೋಗ್ತಾ ಇದ್ವಿ. ನೋಡಿ, ಇದು ನಮ್ಮೂರು. ಇವಾಗ ರಾಗಿ ಸೀಸನ್ ಅಲ್ವಾ, ಎಲ್ಲ ಕಣ ಮಾಡ್ತಾ ಇದ್ದಾರೆ, ರಾಗಿ ಕಣ. ನೋಡಿ, ಎಲ್ಲ ರೋಡ್ ಸೈಡಲ್ಲಿ ತೆನೆಗಳು ಹಾಕ್ಕೊಂಡು ಅದ್ರ ಮೇಲೆ ಟ್ರ್ಯಾಕ್ಟ್ರು ಓಡಿಸಿ ಅದರಿಂದ ಬಂದ ರಾಗಿನ ತೂರಿ ತೆಗಿತಾರೆ. ಮೊದಲಾದರೆ ಹೊಲದಲ್ಲಿ ಮಾಡೋರು. ಮೊದಲಾದರೆ ಹೊಲದಲ್ಲೇ ಕಣ ಮಾಡ್ತಿದ್ರು. ಈಗ ಜನಗಳೆಲ್ಲೂ ಸಿಗದಿರೋದಕ್ಕೆ ಈ ಥರ ಮಾಡ್ತಾರೆ. ನೋಡಿ, ಇದು ನೋಡಿ ರಾಗಿ ಕಣ ಮಾಡ್ತಾಯಿರೋದು. ರಾಗಿಯಿಂದ ಎಲ್ಲ ತೂರಿ ಬಂದ ರಾಗಿನ ತಗೋತಾರೆ. ನೋಡಿ ವೀಕ್ಷಕರೇ, ಈಗೆಲ್ಲ ರಾಗಿ ಸೀಸನ್ ಆಗಿರೋದ್ರಿಂದ ರಾಗಿ ಕಣ ನಡೀತಾ ಇದೆ ನಮ್ಮೂರಲ್ಲಿ. ನೋಡಿ, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಈ ಥರ ರಾಗಿ ಎಲ್ಲ ತೂರಿ ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಹಾಗೆ ಬರ್ತಾ ನಮ್ಮೂರು ಕೆರೆ ನೋಡಿಕೊಂಡು, ಇದು ಮಳೆಗಾಲದಲ್ಲಿ ನೀರು ತುಂಬಿ ಹರಿಯುತ್ತೆ ವೀಕ್ಷಕರೇ. ಈಗ ಸ್ವಲ್ಪ ನೀರು ಕಡಿಮೆ ಆಗಿರೋದ್ರಿಂದ ಈ ಥರ ಕಾಣಿಸ್ತಾ ಇದೆ. ಡ್ಯಾಮ್ ಇದು, ಡ್ಯಾಮಿಂದ ಕೆಳಗಡೆ ನೀರು ಹರಿದು ಹೋಗುತ್ತೆ. ಅಂದರೆ ಈಗ ಮಳೆ ಸ್ವಲ್ಪ ಕಮ್ಮಿ ಆಗಿರೋದಕ್ಕೆ ಈ ಥರ ಕಾಣಿಸ್ತಾ ಇದೆ. ಹಾಗೆ ನಾವು ನಮ್ಮೂರಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಮ್ಮನೆ ದೇವರು ಹೋಗ್ತಾ ಇದ್ದೀವಿ ನೋಡಿ. ನಮ್ಮನೆ ದೇವರು ವರದರಾಜ ಸ್ವಾಮಿ ಅಂತ. ನೋಡಿ, ಎಲ್ಲೆಲ್ಲೂ ರಾಗಿ ಕಣ ನಡೀತಾ ಇದೆ ನೋಡಿ. ಈ ಥರ ರಾಗಿ ತೆನೆ ಹಾಸಿ ಅದ್ರ ಮೇಲೆ ಟ್ರ್ಯಾಕ್ಟ್ರು ಓಡಿಸಿ ರಾಗಿ ತೆಗಿತಾರೆ ತೂರಿ. ನೋಡಿ ವೀಕ್ಷಕರೇ, ನೋಡಿ ನೋಡಿ ಈ ಥರ ನೋಡಿ ಎಲ್ಲೆಲ್ಲೂ ಈ ಥರ ರಾಗಿ ಕಣ ಮಾಡ್ತಾಯಿದ್ದಾರೆ. ನಾವು ಹಂಗೆ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಈ ಥರ ಮೇನ್ ರೋಡಲ್ಲೇ ಹಾಸ್ಕೊಂಡು ತೆನೆಗಳನ್ನೆಲ್ಲ ಮಾಡ್ತಾಯಿದ್ರು. ನಾವು ಹಂಗೆ ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ ನೋಡಿ. ನೋಡಿ, ಹಾಗೆ ನಮ್ಮೂರಿಗೆ ಹೋಗ್ತಾ ಕಬ್ಬಿನ ತೋಟ ಕಾಣಿಸ್ತು. ಅಲ್ಲಿ ಇಳಿದು ನನ್ನ ಮಗಳು ಒಂದು ಕಬ್ಬು ವೀಡಿಯೋ ಮಾಡ್ತೀನಮ್ಮ ಅಂತ ಇಳಿದು ಒಂದು ವೀಡಿಯೋ ಮಾಡ್ತಾಯಿದ್ದಾಳೆ. ನೋಡಿ, ಕಬ್ಬಿಂದು ತೋಟ. ನಮ್ಮೂರು ತುಂಬ ಚೆನ್ನಾಗಿದೆ ವೀಕ್ಷಕರೇ, ಎಷ್ಟು ಸೊಗಸಾಗಿರುತ್ತೆ ಹಳ್ಳಿ ಜೀವನ ಅಂದರೆ. ನನ್ನ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ ಊರಿಗೆ ಹೋದರೆ. ನೋಡಿ ನೋಡಿ. <laughs> ನೋಡಿ, ಇದು ನಮ್ಮ ಮನೆ ದೇವರು. ನಮ್ಮ ಮನೆ ದೇವ್ರಿಗೇನೆ ಬರ್ತಾಯಿದ್ವಿ ಊರಲ್ಲಿ ಫಂಕ್ಷನ್ ಮುಗಿಸ್ಕೊಂಡು. ಇದು ನಮ್ಮ ಮನೆ ದೇವರ ಹೆಬ್ಬಾಗಿಲು, ಮೇಯ್ನ್ ದ್ವಾರ. ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಫುಲ್ ಫಿನಿಶಿಂಗ್ ಆಗಿಲ್ಲ. ಅಂದರೆ ಹಬ್ಬಗಳಲ್ಲಿ ತುಂಬ ಜೋರಾಗಿ ನಡೆಯುತ್ತೆ ಫಂಕ್ಷನ್ಗಳು. ಇವತ್ತು ನಾವು ಪೂಜೆ ಮಾಡ್ಸೋಕೆ ಬಂದಿದ್ವಿ. ನೋಡಿ ನೋಡಿ, ಪೂಜೆನೇ ಮಾಡ್ತಾಯಿದ್ದಾರೆ. ನಾವು ಹೋದಾಗ ಮಧ್ಯಾಹ್ನ 12 ಗಂಟೆ ಆಗಿತ್ತು. ಹೋಗೋಷ್ಟರಲ್ಲಿ ಜನಗಳೆಲ್ಲರೂ ಪೂಜೆ ಮಾಡಿಸ್ಕೊಂಡು ಹೊಂಟೋಗಿದ್ರು. ನಾವು ಮಾತ್ರ ಇದ್ವಿ. ಹೋಗಿ ಪೂಜೆ ಮಾಡಿಸ್ಕೊಂಡು, ನೋಡಿ ಜನಗಳು ಅದಕ್ಕೆ ಯಾರೂ ಇಲ್ಲ. ಇದು ನೋಡಿ, ನಮ್ಮ ಮನೆ ದೇವರಿದು. ನೋಡಿ, ಇದು ನಮ್ಮ ನಾಗಮಂಗಲ, ಇದು ವರದರಾಜ ಸ್ವಾಮಿ ಅಂತ. ನೋಡಿ, ನಮ್ಮ ಮನೆ ದೇವರು. ಪೂಜೆ ಮಾಡಿಸ್ಕೊಂಡು.